Pratidina Devara Vakya.
ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆ 2ನೇ ಅಧ್ಯಾಯ 4ನೇ ವಾಕ್ಯ, ನಿಮ್ಮಲ್ಲಿ ಪ್ರತಿಯೊಬ್ಬನೂ ಸ್ವಹಿತವನ್ನು ಮಾತ್ರ ನೋಡದೆ ಪರಹಿತವನ್ನು ಸಹ ನೋಡಲಿ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ಫಿಲಿಪ್ಪಿ ಸಭೆಯವರಿಗೆ ಪರಹಿತದ ಕುರಿತಾಗಿ ಕೂಡ ಯೋಚಿಸುವಂತೆ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸಾಧಾರಣವಾಗಿ ಮನುಷ್ಯರ ಒಂದು ಬುದ್ಧಿಯನ್ನು ನೋಡುವುದಾದರೆ, ಮೊದಲು ನಾನು ಚೆನ್ನಾಗಿದ್ದರೆ ಸಾಕು, ನನಗೆ ಇದೆಲ್ಲ ಸಿಕ್ಕಿದರೆ ಸಾಕು, ನನ್ನ ಜೀವಿತ ಅಭಿವೃದ್ಧಿಯಾದರೆ ಸಾಕು, ಬೇರೆಯವರು ಯಾವ ರೀತಿಯಾಗಿದ್ದರೆ ನನಗೇನು ಎಂಬಂಥ ಭಾವನೆ ಅನೇಕರಲ್ಲಿ ಇರುತ್ತದೆ. ಇದು ಲೋಕದ ಜನರಲ್ಲಿ ಮಾತ್ರವಲ್ಲ, ಕ್ರೈಸ್ತರಲ್ಲಿ ಕೂಡ ಹಾಗೆ ಮುಂದುವರಿಯುತ್ತದೆ. ಆದರೆ ಕ್ರೈಸ್ತರಾಗಿರುವಂಥವರು ಬರೀ ಸ್ವಹಿತವನ್ನು ಮಾತ್ರ ಯೋಚಿಸಿಕೊಂಡು ಕೂರದೆ ಪರರ ಹಿತವನ್ನು ಕೂಡ ನೋಡಬೇಕು ಎಂಬುದು ದೇವರ ಚಿತ್ತವಾಗಿದೆ. ಕಾರಣ, ಬರೀ ನಮ್ಮ ವಿಷಯಗಳು, ನಮ್ಮ ಕಾರ್ಯಗಳನ್ನೇ ಹೇಳಿಕೊಂಡು ನಾವು ಕ್ರೈಸ್ತ ಜೀವಿತವನ್ನ ಜೀವಿಸುವುದಕ್ಕೆ ಸಾಧ್ಯವೇ ಇಲ್ಲ. ಕಾರಣ, ಕ್ರಿಸ್ತನನ್ನ ಹಿಂಬಾಲಿಸುತ್ತೇನೆ ಎಂಬುದಾಗಿ ಹೇಳುವಂತ ಪ್ರತಿಯೊಬ್ಬೊಬ್ಬರೂ ಕೂಡ ಆತನ ಹೆಜ್ಜೆ ಜಾಡುಗಳಲ್ಲಿ ನಡೆಯಲೇಬೇಕು. ಯೇಸುಕ್ರಿಸ್ತನ ಹೆಜ್ಜೆ ಜಾಡುಗಳಾದರೂ ತನಗೋಸ್ಕರ ಅಲ್ಲದೆ ಇತರರಿಗೋಸ್ಕರ, ಜನರಿಗೋಸ್ಕರ, ಹಾಳಾಗುತ್ತಿರುವಂತ ಆತ್ಮಗಳಿಗೋಸ್ಕರವೇ ಆಗಿತ್ತು. ಆದ್ದರಿಂದ ಕ್ರೈಸ್ತನಾಗಿದ್ದೇನೆ, ಯೇಸುಕ್ರಿಸ್ತನನ್ನ ಹಿಂಬಾಲಿಸುತ್ತಾ ಇದ್ದೇನೆ, ಆದರೆ ಸ್ವಹಿತವನ್ನು ಮಾತ್ರ ಯೋಚಿಸಿ ಸ್ವಾರ್ಥಿಯಾಗಿ ಜೀವಿಸುತ್ತಿದ್ದೇನೆ, ಮತ್ತೊಬ್ಬರ ಕುರಿತಾಗಿ ನನಗೆ ಯೋಚನೆಯೇ ಇಲ್ಲ, ಅವರ ಹಿತಕ್ಕೋಸ್ಕರ ನಾನು ಆಲೋಚನೆಯನ್ನೇ ಮಾಡುವುದಿಲ್ಲ ಎಂಬುದಾಗಿ ಹೇಳುವಂಥವರು ತಮ್ಮನ್ನು ತಾವೇ ವಂಚಿಸಿಕೊಳ್ಳುತ್ತಾ ಇದ್ದಾರೆ. ನೇರವಾಗಿ ಹೇಳಬೇಕು ಅಂದರೆ ಅವರು ಕ್ರೈಸ್ತರೇ ಅಲ್ಲ. ಕ್ರೈಸ್ತರು ಎಂಬುದಾಗಿ ಹೆಸರನ್ನ ಇಟ್ಟುಕೊಂಡು ತೋರಿಕೆಯ ಕಾರ್ಯಗಳನ್ನ ಮಾಡಿಕೊಂಡು ಸ್ವಲ್ಪವೂ ಕೂಡ ಕ್ರಿಸ್ತನನ್ನ ಅನುಸರಿಸದವರು ಲೋಕದ ಆಶಾಪಾಶಗಳಲ್ಲಿ ಸಿಲುಕಿ ಸೈತಾನನ ಮಾರ್ಗದಲ್ಲಿ ನಡೆಯುವಂತವರು ಆಗಿದ್ದಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತ ಹೇಗಿದೆ ಎಂಬುದನ್ನ ಯೋಚಿಸಿ. ನೀವು ಕ್ರೈಸ್ತರಾಗಿದ್ದೀರಾ ಅಂದರೆ, ಯೇಸುಕ್ರಿಸ್ತನನ್ನ ಹಿಂಬಾಲಿಸುತ್ತಾ ಇರುವುದಾದರೆ ನಿಮಗೆ ಖಂಡಿತವಾಗಿ ಮತ್ತೊಬ್ಬರ ಹಿತದ ಕುರಿತಾಗಿ ಆಲೋಚನೆಗಳು ಇರಲೇಬೇಕು. ಮತ್ತೊಬ್ಬರನ್ನ ನೋಡುವಾಗ, ಕಷ್ಟಪಡುವಂತವರನ್ನ, ವಿಧವೆಗಳನ್ನ, ದಿಕ್ಕಿಲ್ಲದವರನ್ನ, ಅನಾಥರನ್ನ, ರೋಗಿಗಳನ್ನ ನೋಡುವಾಗ ನಿಮ್ಮ ಹೃದಯ ಮುರಿಯಲ್ಪಡಬೇಕು. ಅವರಿಗೋಸ್ಕರ ದೇವರ ಮುಂದೆ ವಿಜ್ಞಾಪಿಸಬೇಕು, ಯಥಾರ್ಥ ಹೃದಯದಿಂದ ಬೇಡಿಕೊಳ್ಳಬೇಕು, ಕಣ್ಣೀರು ಸುರಿಸಬೇಕು, ನಿಮ್ಮ ಕೈಯಲ್ಲಿ ಇರುವಂತದ್ದನ್ನ ಸಹಾಯವಾಗಿ ಅವರಿಗೆ ಕೊಡಬೇಕು. ಆಗಲೇ ನೀವು ನಿಜವಾಗಿ ಕ್ರೈಸ್ತರಾಗಿದ್ದು ಕ್ರಿಸ್ತನ ಹೆಜ್ಜೆ ಜಾಡುಗಳಲ್ಲಿ ನಡೆಯುತ್ತಾ ಆತನ ಉದ್ದೇಶವನ್ನ ನೆರವೇರಿಸುವಂತ ಜೀವಿತವನ್ನ ಜೀವಿಸುತ್ತಾ ಇದ್ದೀರಾ ಎಂಬುದು ಸ್ಪಷ್ಟವಾಗುತ್ತದೆ. ಅದೇ ರೀತಿಯಾಗಿ ಪ್ರಾರ್ಥನೆ ಮಾಡುವಾಗ ಕೂಡ ಬರೀ ನಮ್ಮ ವಿಷಯಗಳು, ನಮ್ಮ ಕುಟುಂಬ, ನನ್ನ ಜೀವಿತ, ನನ್ನ ಆಶೀರ್ವಾದ ಎಂಬುದಾಗಿ ಕೇಳುವಂತವರು ಪ್ರಾರ್ಥನೆಯಲ್ಲಿ ಬೆಳೆಯುವುದಕ್ಕೂ ಸಾಧ್ಯವಿಲ್ಲ. ಯಾವಾಗ ಮತ್ತೊಬ್ಬರಿಗೋಸ್ಕರ ನೀವು ಒಡಕಿನಲ್ಲಿ ನಿಂತು ಪ್ರಾರ್ಥಿಸುತ್ತೀರೋ ಆಗಲೇ ನಿಮ್ಮ ಜೀವಿತವು ಆತ್ಮೀಕವಾಗಿ ಅಭಿವೃದ್ಧಿಯನ್ನ ಹೊಂದುವುದಕ್ಕೆ ಸಾಧ್ಯ.
ದೇವರು ನಿಮ್ಮೊಟ್ಟಿಗೆ ಒಡನಾಡಿ ಅನೇಕ ವಿಷಯಗಳನ್ನು ಪ್ರಕಟಿಸುವುದಕ್ಕೆ ಸಾಧ್ಯ. ದೇವರೊಟ್ಟಿಗೆ ಒಂದು ಒಳ್ಳೆಯ ಬಾಂಧವ್ಯದಲ್ಲಿ, ಸಂಬಂಧದಲ್ಲಿ ಜೀವಿಸುವುದಕ್ಕೆ ಸಾಧ್ಯ. ಕಾರಣ, ದೇವರು ಮಾತನಾಡುವಾಗ ಪ್ರತಿನಿತ್ಯ ನಿಮ್ಮ ವಿಷಯಗಳನ್ನೇ ಕೇಳಿಕೊಂಡು ಅದನ್ನೇ ಮಾತನಾಡುವುದಿಲ್ಲ. ಆತ ನಿಮ್ಮ ಮೂಲಕವಾಗಿ ನೆರವೇರಿಸುವುದಕ್ಕೆ ಯೋಚಿಸಿರುವಂತಹ ಅನೇಕ ಕಾರ್ಯಗಳ ಕುರಿತಾಗಿ ಆತನು ಮಾತನಾಡಲು ಬಯಸುತ್ತಾನೆ. ಅದರ ಪ್ರಕಾರವಾಗಿ ನಿಮ್ಮನ್ನು ನಡೆಸಲು ಬಯಸುತ್ತಾನೆ. ಆ ರೀತಿಯಾಗಿ ಆತನ ನಡೆಸುವಿಕೆಯು ಯಾವಾಗಲೂ ಮತ್ತೊಬ್ಬರಿಗೆ ಪ್ರಯೋಜನವಾಗುವಂತೆ ನಿಮ್ಮನ್ನು ಉಪಯೋಗಿಸುವ ರೀತಿಯಲ್ಲೇ ಇರುತ್ತದೆ. ಆದ್ದರಿಂದ ಸ್ವಹಿತವನ್ನು ಮಾತ್ರ ಯೋಚಿಸಿಕೊಂಡು ಸ್ವಾರ್ಥಿಗಳಾಗಿರುವಂಥವರು ಕ್ರೈಸ್ತರೇ ಅಲ್ಲ. ಯಾರು ಕ್ರಿಸ್ತನ ಮನಸ್ಸುಳ್ಳವರಾಗಿ ಪರರ ಹಿತವನ್ನು ಆಲೋಚಿಸಿ ಅವರಿಗೆ ಪ್ರಯೋಜನವಾಗುವಂತೆ, ಆಶೀರ್ವಾದವಾಗಿರುವಂತೆ ಕಾರ್ಯಗಳನ್ನು ಮಾಡುತ್ತಾರೋ, ಪ್ರಾರ್ಥನೆ ಮಾಡುತ್ತಾರೋ, ಕರ್ತನೊಂದಿಗೆ ಕೈ ಜೋಡಿಸಿ ವಿಷಯಗಳನ್ನು ನೆರವೇರಿಸುತ್ತಾರೋ ಅವರೇ ನಿಜವಾದ ಕ್ರೈಸ್ತರು, ಪರಲೋಕಕ್ಕೆ ಬಾಧ್ಯಸ್ಥರು ಎಂಬುದನ್ನು ಅರಿತು ಅಂತಹ ವ್ಯಕ್ತಿಗಳಾಗಿ ಬದಲಾಗುವಂತೆ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಾವು ಸ್ವಹಿತವನ್ನು ಮಾತ್ರ ಯೋಚಿಸಿ ಜೀವಿಸುವುದಾದರೆ ನಾವು ಕ್ರಿಸ್ತನ ಮಾರ್ಗದಲ್ಲಿ ನಡೆಯುತ್ತಲೂ ಇಲ್ಲ, ನಾವು ಕ್ರೈಸ್ತರು ಅಲ್ಲ, ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರು ಅಲ್ಲ, ನಿನ್ನ ಚಿತ್ತದೊಳಗೆ ನಾವು ಇಲ್ಲವೇ ಇಲ್ಲ. ಆದರೆ ಅಪ್ಪ, ನಾವು ಪರರ ಹಿತವನ್ನು ನೋಡಿ ಅದನ್ನು ಆಲೋಚಿಸಿ ನಿನ್ನ ಮಾರ್ಗದರ್ಶನದ ಮೇರೆಗೆ ವಿಷಯಗಳನ್ನು ನೆರವೇರಿಸುವುದಕ್ಕೂ ಪ್ರಾರ್ಥಿಸುವುದಕ್ಕೂ ಮುಂದಾಗುವುದಾದರೆ ನಾವು ನಿಮ್ಮ ಹೆಜ್ಜೆ ಜಾಡುಗಳಲ್ಲಿ ನಡೆಯುವವರು, ನಿನ್ನ ಉದ್ದೇಶಗಳನ್ನು ನೆರವೇರಿಸುವವರು, ಪರಲೋಕ ರಾಜ್ಯದ ಬಾಧ್ಯಸ್ಥರು ಆಗಿರುತ್ತೇವೆ ಎಂಬುದನ್ನು ತಿಳಿದು ಅದಕ್ಕನುಗುಣವಾಗಿ ಜೀವಿಸೋದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಸ್ವಾರ್ಥದ ಮನೋಭಾವಗಳು, ಬರೀ ನಾನು, ನನ್ನದು, ನನ್ನ ಕುಟುಂಬ ಎಂಬುದಾಗಿ ಯೋಚಿಸುವಂತಹ ಕ್ರಿಯೆಗಳು, ಅಂತಹ ಪ್ರಾರ್ಥನೆಗಳು ಅಪ್ಪ ನೀಗಿ ಹೋಗಲಿ. ಸ್ವಾರ್ಥವನ್ನು ಬಿಟ್ಟು ಮತ್ತೊಬ್ಬರಿಗಾಗಿ, ಮತ್ತೊಬ್ಬರಿಗೆ ಆಶೀರ್ವಾದವಾಗಿರುವುದಕ್ಕಾಗಿ ಪ್ರತಿಯೊಬ್ಬೊಬ್ಬರಪ್ಪ ಸಿದ್ಧವಾಗಲಿ. ಪ್ರಯೋಜನ ಪಡಿಸು ಕರ್ತನೆ. ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳನ್ನು ಆ ರೀತಿಯಾಗಿ ನೀನು ಉಪಯೋಗಿಸು. ಲೋಕದ ಕಟ್ಟ ಕಡೆಯವರೆಗೂ ಕೂಡ ನಿನ್ನ ಸುವಾರ್ತೆಯು ಸಾರಲ್ಪಡುವಂತೆ, ನಿನ್ನ ಬೆಳಕು ಪ್ರಕಾಶಿಸುವಂತೆ ಪ್ರತಿಯೊಬ್ಬೊಬ್ಬರನ್ನಪ್ಪ ನೀನು ಬಳಸಿಕೋ ರಾಜ. ಆಶೀರ್ವದಿಸು ಕರ್ತನೆ. ಪ್ರತಿಯೊಂದು ಕೊರತೆಗಳನ್ನು ನೀಗಿಸು, ಹೃದಯದ ಆಗ್ರಹಗಳನ್ನು ನೆರವೇರಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಯೇಸುವೆ, ನಿನ್ನ ಅರ್ಥಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.